ಕರ್ನಾಟಕ ರಾಜಕಾರಣದ ರೆಬೆಲ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರರ ಆದರ್ಶವಾದಿ, ಬುದ್ಧ ಬಸವ ತತ್ವಗಳ ಅನುಯಾಯಿ, ದಲಿತ ಶೋಷಿತರ ಪರವಾದ ಗಟ್ಟಿ ಧ್ವನಿ, ಅನ್ಯಾಯದ ವಿರುದ್ಧದ ಸಿಡಿಗುಂಡು ನಮ್ಮ ಪ್ರಿಯಾಂಕ್ ಖರ್ಗೆ. ಬಿಜೆಪಿ ಸರ್ಕಾರದ ಭ್ರಷ್ಟಾಚಾರಕ್ಕೆ ಸಿಂಹ ಸ್ವಪ್ನರಾಗಿ ಬಿಜೆಪಿ ನಾಯಕರ ಹತ್ತಾರು ಹಗರಣಗಳನ್ನು ಬಯಲಿಗೆಳೆದ ರೆಬೆಲ್. ಪಿಎಸ್ಐ ಹಗರಣ, ಗಂಗಾ ಕಲ್ಯಾಣ ಅಕ್ರಮ, ಬಿಟ್ಕಾಯಿನ್ ಹಗರಣ, ಕೆಕೆಆರ್ಡಿಬಿ ಅಕ್ರಮ, ಕಿಯೋನಿಕ್ಸ್ ಹಗರಣ, ಕೊರೋನಾ ಸ್ಕ್ಯಾಮ್ ಇಂತಹ ರೆಬೆಲ್ ನಾಯಕನನ್ನು ತುಳಿಯಲು ಬಿಜೆಪಿ ಮತ್ತು ಆರ್ಎಸ್ಎಸ್ನಿಂದ ನಿರಂತರ ವೈಯಕ್ತಿಕ ದಾಳಿ. ಪ್ರಿಯಾಂಕ್ ಅವರನ್ನು ಗುರಿಯಾಗಿಸಿ ಜಾತಿ ನಿಂದನೆ, ವರ್ಣ ನಿಂದನೆ, ಕಾನ್ವೆಂಟ್ ದಲಿತ ಎಂಬ ಮೂದಲಿಕೆ, ಖರ್ಗೆ ಕುಟುಂಬದ ಮೇಲೂ ನಿರಂತರವಾದ ಕೊಲೆ ಬೆದರಿಕೆ. ಆದರೆ ಈ ಯಾವ ಬೆದರಿಕೆಗೂ ಜಗ್ಗದ ಬಿಜೆಪಿ, ಆರ್ಎಸ್ಎಸ್ ಮತ್ತು ಮನುವಾದಿ ಸಿದ್ಧಾಂತದ ಕಡು ವಿರೋಧಿ ರೆಬೆಲ್ ನಮ್ಮ ಪ್ರಿಯಾಂಕ್ ಖರ್ಗೆ. ಪ್ರಿಯಾಂಕ್ ಖರ್ಗೆ ಅವರ ವೈಯಕ್ತಿಕ ಮತ್ತು ಕೌಟುಂಬಿಕ ಸಮಸ್ಯೆಗಳು ನೂರಾರು. ಕಳೆದ ಬಾರಿ ಕಾಂಗ್ರೆಸ್ ಸರ್ಕಾರ ಉರುಳುವ ವೇಳೆ ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಪ್ರಿಯಾಂಕ್ ಸಹೋದರ. ಕರ್ನಾಟಕ ವಿಧಾನಸಭಾ ಚುನಾವಣೆಯ ವೇಳೆ ಪ್ರಿಯಾಂಕ್ ಅವರನ್ನು ಸೋಲಿಸಲು ಇಡೀ ಬಿಜೆಪಿ ಚುನಾವಣಾ ಕಾರ್ಖಾನೆ ಚಿತ್ತಾಪುರದಲ್ಲಿತ್ತು. ಪ್ರಿಯಾಂಕ್ ವಿರುದ್ಧ ಕೊಲೆ ಆಪಾದಿತ ರೌಡಿಯನ್ನೂ ಕಣಕ್ಕಿಳಿಸಿತ್ತು. ಸುಳ್ಳು, ಅಪಪ್ರಚಾರ, ಕೊಲೆ ಬೆದರಿಕೆ ಮತ್ತು ಅಪಾರ ಪ್ರಮಾಣದ ಹಣವನ್ನೂ ಹಂಚಿತ್ತು. ಈ ವೇಳೆ ಪ್ರೀತಿಸಿ ಮದುವೆಯಾದ ಪ್ರಿಯಾಂಕ್ ಅವರ ಪತ್ನಿ ಕ್ಯಾನ್ಸರ್ ರೋಗದಿಂದ ಆಸ್ಪತ್ರೆ ಸೇರಿದ್ದರು. ಜೀವನ್ಮರಣ ಹೋರಾಟ ನಡೆಸಿದ್ದರು. ಒಂದೆಡೆ ತನ್ನನ್ನು ನಂಬಿದ ಜನ, ಇನ್ನೊಂದೆಡೆ ತನ್ನ ಪ್ರೀತಿಯ ಪತ್ನಿಯ ಮಾರಣಾಂತಿಕ ರೋಗ. ಈ ಸಂಕಷ್ಟಗಳ ಬೆಟ್ಟವನ್ನೆದುರಿಸಿ ಜಯಿಸಿ ಬಂದ ವಿಜಯಿ ನಮ್ಮ ಪ್ರಿಯಾಂಕ್ ಖರ್ಗೆ. ಕುಟುಂಬದ ಜವಾಬ್ದಾರಿಯ ಜೊತೆಗೆ ರಾಜ್ಯದ ಜನರ ಜವಾಬ್ದಾರಿಯನ್ನು ಹೊತ್ತು ಸಮರ್ಥವಾಗಿ ನಿಭಾಯಿಸುತ್ತಿರುವ ಜನನಾಯಕ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ, IT BT ಸಚಿವ, ಚಿತ್ತಾಪುರದ ಶಾಸಕ, ಕಲಬುರಗಿಯ ಉಸ್ತುವಾರಿ ಸಚಿವ, ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಗಳು, ಜನಸಾಮಾನ್ಯರ ಕಷ್ಟಕ್ಕೂ ಸ್ಪಂದಿಸುವ ಜೊತೆಗೆ ದೇಶ ವಿದೇಶಗಳ ರಾಯಭಾರಿಗಳೊಂದಿಗೂ ಹೆಜ್ಜೆ ಹಾಕುವ ಸಾಮರ್ಥ್ಯ ನಮ್ಮ ಪ್ರಿಯಾಂಕ್ ಖರ್ಗೆ ಅವರಿಗಿದೆ. ಚಿತ್ತಾಪುರದ ಹಳ್ಳಿಯ ಜನಸಾಮಾನ್ಯನಿಂದ ಸಿಂಗಾಪುರ, ಜಪಾನ್, ಕೊರಿಯಾ, ಅಮೆರಿಕಾವರೆಗೂ ಎಲ್ಲರಿಗೂ ಎಲ್ಲೆಡೆಯೂ ಸಲ್ಲುವ ಜನನಾಯಕ. ಗ್ರಾಮಗಳ ಅಭ್ಯುದಯದ ಜೊತೆಗೆ IT ಕ್ರಾಂತಿ, ವಿದೇಶಿ ಹೂಡಿಕೆ ಆಕರ್ಷಣೆ, ಉದ್ಯಮಗಳ ಸ್ಥಾಪನೆ, ಎಲ್ಲ ಕ್ಷೇತ್ರಗಳಿಗೂ ಸಲ್ಲುವ ವಿಭಿನ್ನ ನಾಯಕತ್ವ, ಜನಪರ ಚಿಂತನೆ, ದೂರದೃಷ್ಟಿ, ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಯುವ ಗುಣ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸಿದ್ಧಾಂತದ ಪರವಾಗಿ ಸತತವಾಗಿ ಧ್ವನಿ ಎತ್ತುವ ನಾಯಕ, ಸಂವಿಧಾನದ ಪರ ಪ್ರತಿದಿನ ಧ್ವನಿ ಎತ್ತುವ ನಾಯಕ, ಯುವಕರ ಪರವಾಗಿ ಪ್ರತಿ ಹೆಜ್ಜೆಯಲ್ಲೂ ಧ್ವನಿ ಎತ್ತುವ ನಾಯಕ, ಕನ್ನಡಿಗರ ಪರವಾಗಿ ಪ್ರತಿ ಹಂತದಲ್ಲೂ ಧ್ವನಿ ಎತ್ತುವ ನಾಯಕ. ಕಲ್ಮಶ ರಹಿತ ಮನಸ್ಸು, ಬೆಟ್ಟದಂತಹ ನೋವು, ಆದರೂ ಜನಸೇವೆಗೆ ಸದಾ ಸನ್ನದ್ಧ ಭಾರತದ ರಾಜಕಾರಣದ ಅಪರೂಪದ ಮಾಣಿಕ್ಯ ನಮ್ಮ ಪ್ರಿಯಾಂಕ್ ಖರ್ಗೆ.